ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಆಶ್ರಮದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹಮದ್ ಖಾನ್. ಮಾನವ ಜೀವನದ ಉದ್ದಕ್ಕೂ ಕೂಡ ಆತನ ಉಗಮದಿಂದ ಹಿಡಿದು ಇಂದಿನವರೆಗೆ, ಬಹುಶಃ ಮುಂದೆ ಕೂಡ ಆತನ ಜೊತೆ ಜೊತೆಗೆ ಉಪಯೋಗವಾಗಿರ್ತಕ್ಕಂತಹ ಒಂದು ಕಾನ್ಸೆಪ್ಟ್ ಇದೆ ಅಂತಂದರೆ ಅದು ಆಯುರ್ವೇದ ಅಂತಂದಲೇ ಧೈರ್ಯವಾಗಿ ಹೇಳ್ಬೋದು. ಯಾಕಂತಂದರೆ ಮಾನವ ಔಷಧಗಳನ್ನು ಕಂಡುಕೊಳ್ಳೋಕ್ಕಿಂತ ಮುಂಚಿತವಾಗಿಯೂ ಕೂಡ ನೈಸರ್ಗಿಕವಾಗಿ ಅವನಿಗೆ ಲಭ್ಯವಾಗಿರ್ತಕ್ಕಂತಹ ಔಷಧಗಳು ಅಂತಂದರೆ ಅದು ಗಿಡಮೂಲಿಕೆಗಳು, ಅರ್ಥಾತ್ ಆಯುರ್ವೇದ. ಅನೇಕ ಮಹರ್ಷಿಗಳು, ಋಷಿಮುನಿಗಳು, ಪಂಡಿತರು, ನಿಪುಣರು ಇದರಲ್ಲಿ ತಮ್ಮ ತಮಗೆ ತೋಚಿದಂತಹ ಅನೇಕ ರೀತಿಯ ಒಂದು ಪ್ರಯೋಗಗಳನ್ನು ಮಾಡಿ ಮಾನವ ಒಳಿತಿಗೆ ನೂರಾರು ಸಾವಿರಾರು ಆಯುರ್ವೇದ ಔಷಧಿಗಳನ್ನು ಕಂಡುಹಿಡಿದರು. ಇವರಲ್ಲಿ ಬಹಳ ಮುಖ್ಯವಾಗಿ ನಾವು ಧನ್ವಂತರಿ ಮಹರ್ಷಿ ಮತ್ತು ಅಗಸ್ತ್ಯ ಮಹರ್ಷಿ ಹೀಗೆ ಮುಂತಾದ ಅನೇಕ ಋಷಿಮುನಿಗಳನ್ನು ನಾವು ತಿಳ್ಕೊತಿದ್ದೀವಿ. ಮುಂದಿನ ಈ ಸಂಚಿಕೆಯಲ್ಲಿ ತಮ್ಮ ಮುಂದೆ ನಾನು ಒಂದು ಉತ್ತರಾಣಿ ಅನ್ನುವಂತಹ ಒಂದು ಗಿಡಮೂಲಿಕೆಯೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೀನಿ. ನಮ್ಮ ಸುತ್ತಮುತ್ತಲು ಕೂಡ ಅನೇಕ ರೀತಿಯ ವನಸ್ಪತಿಗಳು ಮತ್ತು ಗಿಡಮೂಲಿಕೆಗಳು, ಔಷಧಿಯ ಯುಕ್ತವಾಗಿರ್ತಕ್ಕಂತಹ ಸಸ್ಯಮೂಲಿಕೆಗಳು ನಮ್ಮ ಕಣ್ಣು ಮುಂದೆನೇ ಇರ್ತವೆ. ಇದು ಇಂಥದ್ದು ಅಂತಂದು ನಮಗೆ ತಿಳಿಯೋವರೆಗೂ ಕೂಡ ಅದರ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಮ್ಮ ಸುತ್ತಲೂ ಇರ್ತಕ್ಕಂತಹ ಸಸ್ಯಮೂಲಗಳನ್ನು ನಾವು ಸಂರಕ್ಷಿಸಬೇಕಾದ್ದು, ಮುಂದಿನ ತಲೆಮಾರುಗಳಿಗೆ ನಾವು ಅದನ್ನು ವರ್ಗಾಯಿಸುವಂತಹದ್ದು ನಿಜಕ್ಕೂ ಕೂಡ ಎಲ್ಲರ ಗುರುತರ ಜವಾಬ್ದಾರಿಯಾಗಿದೆ. ಉತ್ತರಾಣಿಯನ್ನು ಅಚಿರಾಂತಸ್ ಅಸ್ಪೆರಾ ಎನ್ನುವ ಒಂದು ವೈಜ್ಞಾನಿಕ ಹೆಸರಲ್ಲಿ ಕರೆಯಲಾಗುತ್ತೆ. ಕನ್ನಡದಲ್ಲಿ ಉತ್ತರಾಣಿ, ತೆಲುಗಲ್ಲಿ ಉತ್ತರೇಣಿ ಅಂತಂದು ಕರೆಯುವ ಇದರ ಸಂಸ್ಕೃತದ ಹೆಸರು ಅಪಾಮಾರ್ಗ ಎನ್ನುವುದು ಆಗಿರುತ್ತೆ. ಯಾವ ಯಾವ ಕಾಯಿಲೆಗಳಿಗೆ ಇದನ್ನು ಬಳಸಲಾಗುತ್ತೆ ಅನ್ನೋದನ್ನು ನೋಡೋದಾದರೆ, ವಾದಕ್ಷಾರ ತಯಾರಿಯಲ್ಲಿ ಅಂತಂದರೆ, ವಾದಕ್ಷಾರ ಅಂತಂದರೆ ಇದರಲ್ಲಿ ಸುಟ್ಟು ಬೂದಿ ಮಾಡಿ ಅದರಿಂದ ಒಂದು ಉಪ್ಪನ್ನು ತಯಾರು ಮಾಡೋದನ್ನು ನಾವು ನೋಡಬಹುದು. ಇದು ಅನೇಕ ರೀತಿಯ ಕಾಯಿಲೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹಾಗೆಯೇ ಬಾಯಿಯ ದುರ್ವಾಸನೆ ನಿರ್ಮೂಲನಕ್ಕೆ, ಚರ್ಮ ರೋಗಗಳಿಗೆ ಹಾಗೂ ಒಸಡು ತೊಂದರೆ, ಮಂಗನ ಬಾವು ಕಾಯಿಲೆಗೆ, ಮೂಲವ್ಯಾಧಿಗೆ, ಜೇನು ಕಡಿತಕ್ಕೆ, ಕಿವಿಯ ಸಮಸ್ಯೆಗಳಿಗೆ ಮತ್ತು ಕಿಡ್ನಿಯಲ್ಲಿ ಕಲ್ಲನ್ನು ಕರಗಿಸಲು ಹಾಗೂ ಕಾಲಿನ ಆಣಿಗಳನ್ನು ನಿರ್ಮೂಲ ಮಾಡೋದಕ್ಕೆ, ಮೂಗಿನಿಂದ ನೀರು ಸೋರುವುದು, ರಕ್ತ ಸೋರುವುದು ಇದ್ದರೆ ಹಾಗೂ ಅಧಿಕ ಉಷ್ಣಕ್ಕೆ, ಜ್ವರ ಮತ್ತು ತಲೆನೋವುಗಳಿಗೆ ಇದನ್ನು ನಾವು ಬಳಸುತ್ತೇವೆ. ಮುಂದಿನ ಮೂಲಿಕೆಯೊಂದಿಗೆ ತಮ್ಮ ಮುಂದೆ ಬರ್ತೇನೆ. ಅದುವರೆಗೂ ಕೂಡ ನಮ್ಮ ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರಿ, ತಮ್ಮ ಸಲಹೆ ಸೂಚನೆಗಳನ್ನು ನೀಡ್ತಾ ಇರಿ. ಧನ್ಯವಾದಗಳೊಂದಿಗೆ ನಿಮ್ಮ ಗುಡಿಬಂಡೆ ಫಯಾಜ್ ಅಹಮದ್.